ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಒಂದು ದೇವಸ್ಥಾನ ಆದ್ರೆ ಅದೊಂದು ಇಡೀ ಸಾಮ್ರಾಜ್ಯ. ಸಾವಿರಾರು ಜನರಿಗೆ ಸಂಬಳ, ಲಕ್ಷಾಂತರ ಜನರಿಗೆ ಅನ್ನ, ಕೋಟ್ಯಾಂತರ ರೂಪಾಯಿಗಳ ಸಾಮಾಜಿಕ ಯೋಜನೆಗಳು, ಇದೆಲ್ಲ ಹೇಗೆ ನಡೆಯುತ್ತೆ ಅಂತ ಎಂದಾದರೂ ನೀವು ಯೋಚಿಸಿದಿರಾ? ನಾವು ಮಾತ್ನಾಡ್ತಿರೋದು ಕರ್ನಾಟಕದ ಹೆಮ್ಮೆ, ದಕ್ಷಿಣ ಕಾಶಿ ಧರ್ಮಕ್ಷೇತ್ರ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ. ಇಲ್ಲಿನ ಮಂಜುನಾಥ ಸ್ವಾಮಿಯ ಸನ್ನಿಧಾನಕ್ಕೆ ಬರುವ ಆದಾಯದ ಬಗ್ಗೆ ಕೇಳಿದ್ರೆ ನಿಮಗೆ ತಲೆ ಗಿರ್ರಂತ ತಿರುಗೋದು ಗ್ಯಾರಂಟಿ. ನೀವಂದುಕೊಂಡ ಹಾಗೆ ಇದು ಕೇವಲ ಹುಂಡಿ ದುಡ್ಡಿನ ಕತೆಯಲ್ಲ, ಇದರ ಹಿಂದೆ ಒಂದು ಬೃಹತ್ ಸುಸಂಘಟಿತ ಆರ್ಥಿಕ ಜಾಲವಿದೆ. ಧರ್ಮಸ್ಥಳದ ಖಜಾನೆಯ ಪ್ರತಿಯೊಂದು ಬಾಗಿಲನ್ನ ಇವತ್ತು ನಾವು ತೆರೆಯೋಣ. ಹಾಗಾದ್ರೆ ತಡ ಯಾಕೆ, ವಿಡಿಯೋನ ಶುರು ಮಾಡೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಮೊದಲಿಗೆ ಎಲ್ಲರಿಗೂ ಗೊತ್ತಿರೋ ವಿಚಾರಕ್ಕೆ ಬರೋಣ, ಅದೇ ಕಾಣಿಕೆ ಮತ್ತು ಹುಂಡಿ. ಪ್ರತಿದಿನ ಧರ್ಮಸ್ಥಳಕ್ಕೆ ಬರುವ ಸಾವಿರಾರು ಲಕ್ಷಾಂತರ ಭಕ್ತರು ತಮ್ಮ ಶಕ್ತ್ಯಾನುಸಾರ ಹುಂಡಿಗೆ ದುಡ್ಡನ್ನ ಹಾಕ್ತಾರೆ. ಚಿಲ್ಲರೆ ಕಾಸಿನಿಂದ ಹಿಡಿದು ಸಾವಿರಾರು ರೂಪಾಯಿ ನೋಟುಗಳವರೆಗೆ ಭಕ್ತಿಯ ರೂಪದಲ್ಲಿ ಹಣ ಹರಿದು ಬರುತ್ತೆ. ಆದರೆ ಕತೆ ಎಲ್ಲಿಗೆ ನಿಲ್ಲಲ್ಲ. ದುಡ್ಡಿರೋ ಭಕ್ತರು ಲಕ್ಷ ಕೋಟಿಗಟ್ಟಲೆ ದೇಣಿಗೆಯನ್ನು ಸಹ ಕೊಡ್ತಾರೆ. ಇನ್ನು ಹರಕೆ ಹೊತ್ತವರು ತಮ್ಮ ಕೆಲಸ ಆದ್ಮೇಲೆ ಬಂಗಾರ, ಬೆಳ್ಳಿ, ಭೂಮಿಯನ್ನೇ ದೇವರಿಗೆ ಅರ್ಪಿಸಿರುವ ಉದಾಹರಣೆಗಳಿವೆ. ನನ್ನ ಮಗನಿಗೆ ಒಳ್ಳೆ ಕೆಲಸ ಸಿಕ್ಕರೆ ಒಂದು ಕೆಜಿ ಬಂಗಾರವನ್ನ ಒಪ್ಪಿಸ್ತೀನಿ ಅಂತ ಹರಕೆಯನ್ನ ಹೊತ್ತು ಅದನ್ನ ತೀರಿಸಿದವರೂ ಇದ್ದಾರೆ. ಈಗ ಕಾಲ ಬದಲಾಗಿದೆ. ಟೆಕ್ನಾಲಜಿ ಬಂದ್ಮೇಲೆ ನೀವು ಮನೆಯಲ್ಲೇ ಕೂತು ನಿಮ್ಮ ಕಾಣಿಕೆಯನ್ನ ಆನ್ಲೈನ್ ಮೂಲಕ ಅಂದ್ರೆ website, U P I, Q R code ಮೂಲಕನೂ ಕಳಿಸಬಹುದು. ಇದರಿಂದಲೂ ಕೋಟಿಗಟ್ಟಲೆ ಹಣ ದೇವಸ್ಥಾನದ ಖಜಾನೆ ಸೇರುತ್ತೆ. ಇದು ಆದಾಯದ ಮೊದಲನೇ ಮತ್ತು ಅತ್ಯಂತ ಪವಿತ್ರವಾದ ಮೂಲ. ಆದರೆ ಹುಂಡಿ ದುಡ್ಡು ದೊಡ್ಡ ಸಮುದ್ರದಲ್ಲಿ ಒಂದು ಹನಿಯಷ್ಟೇ. ದೇವಸ್ಥಾನದ ಒಳಗೆ ಕಾಲಿಟ್ರೆ ಸಾಕು, ಆದಾಯದ ಇನ್ನೊಂದು ದೊಡ್ಡ ಹೊಳೆಯೇ ಹರಿಯುತ್ತೆ. ಅದು ಹೇಗೆ ಗೊತ್ತಾ? ಸೇವೆಗಳ ಮೂಲಕ. ಇಲ್ಲಿ ಮಂಜುನಾಥ ಸ್ವಾಮಿಗೆ, ಅಮ್ಮನವರಿಗೆ, ಗಣಪತಿಗೆ, ಅಣ್ಣಪ್ಪ ಸ್ವಾಮಿಗೆ ಅಂತ ಬೇರೆ ಬೇರೆ ಸೇವೆಗಳಿವೆ. ತುಲಾಭಾರ, ವಿಶೇಷ ಅಭಿಷೇಕ, ಹೂವಿನ ಪೂಜೆ, ಕಾರ್ತಿಕ ಪೂಜೆ, ಹೀಗೆ ಲಿಸ್ಟ್ ದೊಡ್ಡದಾಗಿದೆ. ಪ್ರತಿಯೊಂದು ಸೇವೆಗೂ ಇಂತಿಷ್ಟು ಅಂತ ಶುಲ್ಕ ನಿಗದಿಯಾಗಿರುತ್ತೆ. ದಿನಕ್ಕೆ ಸಾವಿರಾರು ಸೇವೆಗಳು ನಡೆಯುತ್ತವೆ. ಅಂದ್ರೆ ನೀವೇ ಲೆಕ್ಕ ಹಾಕಿ ಆದಾಯ ಎಷ್ಟಾಗಬಹುದು ಅಂತ. ಅಷ್ಟೇ ಅಲ್ಲ, ದೇವಸ್ಥಾನದ ಒಳಗೆ ಪ್ರಸಾದ ಕೌಂಟರ್ಗಳನ್ನ ನೋಡೇಗಿರ್ತೀರ. ನೂರ ಇಪ್ಪತ್ತು ರೂಪಾಯಿಯ ವಿಶೇಷ ಪ್ರಸಾದದ ಪ್ಯಾಕೆಟ್ನಿಂದ ಹಿಡಿದು ತೆಂಗಿನಕಾಯಿ, ಹಣ್ಣುಗಳ ಟೋಕನ್ವರೆಗೆ ಇಲ್ಲಿ ನಡೆಯುವ ವ್ಯಾಪಾರ ಕೋಟಿಗಳ ಲೆಕ್ಕದಲ್ಲಿ. ಹೊರಗಡೆ ಪ್ರಸಾದ ಸಿಗಲ್ಲ, ಒಳಗೆ ತಗೋಬೇಕು ಅಂತ ಅನೌನ್ಸ್ ಮಾಡ್ತಾಗಿರ್ತಾರೆ. ಒಂದು ದಿನಕ್ಕೆ ಲಕ್ಷಾಂತರ ರೂಪಾಯಿ ಕೇವಲ ಪ್ರಸಾದ ಮಾರಾಟದಿಂದಲೇ ಬರುತ್ತೆ ಅಂದ್ರೆ ನೀವು ನಂಬಲೇಬೇಕು. ಇದು ಆದಾಯದ ಎರಡನೇ ಪದರ.
ಈಗ ನಾವು ದೇವಸ್ಥಾನದ ಗಡಿದಾಟಿ ಆಚೆ ಬರೋಣ. ಇಲ್ಲಿಂದ ಶುರುವಾಗೋದೇ ಅಸಲಿಯಾಟ. ಮೊದಲನೇದಾಗಿ ವಸತಿ ಗೃಹಗಳು. ಧರ್ಮಸ್ಥಳಕ್ಕೆ ಬರುವ ಲಕ್ಷಾಂತರ ಜನರಿಗೆ ಉಳಿದುಕೊಳ್ಳಲು ಜಾಗ ಬೇಕಲ್ವಾ? ಅದಕ್ಕಾಗಿ ದೇವಸ್ಥಾನದ ಆಡಳಿತ ಮಂಡಳಿಯೇ ನೇತ್ರಾವತಿ, ಸಾಕೇತ, ರಜತಾದ್ರಿ, ಸಹ್ಯಾದ್ರಿಯಂತಹ ಹತ್ತಾರು ಗೆಸ್ಟ್ ಹೌಸ್ಗಳನ್ನ ಕಟ್ಟಿಸಿದ್ದಾರೆ. ಬೇರೆ ಕಡೆ ಹೋಲಿಸಿದ್ರೆ ಇಲ್ಲಿ ಬಾಡಿಗೆ ತೀರಾ ಕಡಿಮೆ. ಆದ್ರೆ ವರ್ಷದ ಮುನ್ನೂರ ಅರವತ್ತೈದು ದಿನವೂ ಬಹುತೇಕ ಎಲ್ಲ ರೂಮುಗಳು ಫುಲ್ಲಾಗಿರ್ತವೆ. ಕಡಿಮೆ ದರ, ಆದರೆ ದೊಡ್ಡ ಸಂಖ್ಯೆ. ಇದೊಂದು ಅದ್ಭುತ ಬಿಸ್ನೆಸ್ ಮಾಡೆಲ್. ಇದರಿಂದ ಬರುವ ಆದಾಯ ಕೋಟಿಯನ್ನು ದಾಟುತ್ತೆ. ಎರಡನೆಯದು ಮುಡಿ, ಅಂದ್ರೆ ತಲೆ ಕೂದಲು. ಹರಕೆ ಹೊತ್ತವರು, ಮಕ್ಕಳಿಗೆ ಮುಡಿ ಕೊಡ್ಸೋರು ಇಲ್ಲಿಗೆ ಬರ್ತಾರೆ. ಮುಡಿ ಕೊಡಕ್ಕೆ ನೀವು ಮೊದಲು ಟೋಕನ್ ಅನ್ನ ತಗೋಬೇಕು, ಅದಕ್ಕೆ ದುಡ್ಡು ಕೊಡಬೇಕು. ಆಮೇಲೆ ಭಕ್ತರು ಅರ್ಪಿಸುವ ಈ ಕೂದಲನ್ನ ಸುಮ್ಮನೆ ಬಿಸಾಡಲ್ಲ. ಅದನ್ನ ವೈಜ್ಞಾನಿಕವಾಗಿ ಸ್ವಚ್ಛಗೊಳಿಸಿ ಬೇರ್ಪಡಿಸಿ ವಿಗ್ ತಯಾರಿಸುವ ಕಂಪನಿಗಳಿಗೆ, ಕಾಸ್ಮೆಟಿಕ್ ಕಂಪನಿಗಳಿಗೆ ಮತ್ತು ವಿದೇಶಗಳಿಗೆ ರಫ್ತು ಮಾಡಲಾಗುತ್ತೆ. ಒಂದು ಕೆಜಿ ಕೂದಲಿಗೆ ಸಾವಿರಾರು ರೂಪಾಯಿ ಬೆಲೆಗಿದೆ. ಇದೊಂದು ಯಾರಿಗೂ ಸುಲಭವಾಗಿ ತಿಳಿಯದ ಆದರೆ ದೊಡ್ಡ ಆದಾಯದ ಮೂಲವಾಗಿದೆ. ಮೂರನೆಯದಾಗಿ ಅನ್ನದಾನ. ದಿನಕ್ಕೆ ಕನಿಷ್ಠ ಅಂದ್ರೂ ಮೂವತ್ತು ಸಾವಿರ ಜನರಿಗೆ, ವಿಶೇಷ ದಿನಗಳಲ್ಲಿ ಲಕ್ಷಕ್ಕೂ ಹೆಚ್ಚು ಜನರಿಗೆ ಉಚಿತವಾಗಿ ಊಟವನ್ನ ಹಾಕಲಾಗುತ್ತೆ. ಇದಕ್ಕೆ ತಗುಲುವ ಖರ್ಚು ಕೋಟಿಗಟ್ಟಲೆ. ಹಾಗಾದ್ರೆ ಇದಕ್ಕೆ ದುಡ್ಡು ಎಲ್ಲಿಂದ ಬರುತ್ತೆ? ಇಲ್ಲೇ ಇರೋದು ಟ್ವಿಸ್ಟ್. ಅನ್ನದಾಸೋಹ ಅನ್ನೋದು ಧರ್ಮಸ್ಥಳದ ಅತಿದೊಡ್ಡ ಪುಣ್ಯದ ಕೆಲಸ. ಇದಕ್ಕಾಗಿಯೇ ದೊಡ್ಡ ದೊಡ್ಡ ಉದ್ಯಮಿಗಳು, ಸಂಸ್ಥೆಗಳು ಮತ್ತು ಭಕ್ತರು ಕೋಟಿಗಟ್ಟಲೆ ಹಣವನ್ನ, ಸಾವಿರಾರು ಮೂಟೆ ಅಕ್ಕಿ, ತರಕಾರಿಗಳನ್ನ ದಾನವಾಗಿ ನೀಡ್ತಾರೆ. ಅಂದ್ರೆ ಅನ್ನದಾಸೋಹ ಒಂದು ಖರ್ಚಾಗಿದ್ದರೂ ಅದಕ್ಕಿಂತ ದೊಡ್ಡ ಮೊತ್ತದ ದೇಣಿಗೆಯನ್ನ ಆಕರ್ಷಿಸುವ ಒಂದು ಮಾಧ್ಯಮವಾಗಿದೆ. ಇಲ್ಲಿಯವರೆಗೂ ನೋಡಿದ್ದು ಒಂದು ಭಾಗ ಮಾತ್ರ. ಈಗ ನಾವು ನೋಡಕ್ಕೆ ಹೊರಟಿರೋದು ಧರ್ಮಸ್ಥಳದ ಅತಿದೊಡ್ಡ ಮತ್ತು ಅತ್ಯಂತ ಪ್ರಬಲ ಆದಾಯದ ಮೂಲ. ಇದು ನಿಮ್ಮನ್ನ ನಿಜಕ್ಕೂ ದಂಗುಬಡಿಸುತ್ತೆ. ಇದೇ ಎಸ್ ಡಿ ಎಂ ಅಂದ್ರೆ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಸಂಸ್ಥೆಗಳ ಜಾಲ. ಮೊದಲಿಗೆ ಶಿಕ್ಷಣ ಸಂಸ್ಥೆಗಳು. ಎಸ್ ಡಿ ಎಂ ಹೆಸರಿನಲ್ಲಿ ನರ್ಸರಿಯಿಂದ ಹಿಡಿದು ಪಿಯು, ಡಿಗ್ರಿ ಕಾಲೇಜುಗಳು, engineering, medical, dental, Ayurveda, management ಕಾಲೇಜಿನವರೆಗೆ ನೂರಾರು ಶಿಕ್ಷಣ ಸಂಸ್ಥೆಗಳಿವೆ. ಇವು ಕೇವಲ ಸೇವೆಗಾಗಿ ನಡೆಯೋದಿಲ್ಲ, ಇವು ಪ್ರೊಫೆಷನಲ್ ಆಗಿ ನಡೆಯುವಂತಹ ಸಂಸ್ಥೆಗಳು. ಇಲ್ಲಿನ ಫೀಸ್, ಡೊನೇಷನ್ ಮತ್ತು ಇತರೆ ಶುಲ್ಕಗಳಿಂದ ಬರುವ ಆದಾಯ ಸಾವಿರಾರು ಕೋಟಿ ರೂಪಾಯಿಗಳು. ಇವು ಚಿನ್ನದ ಮೊಟ್ಟೆ ಇಡುವ ಕೋಳಿಗಳು ಅಂದ್ರೆ ತಪ್ಪಾಗಲ್ಲ. ಎರಡನೆಯದಾಗಿ ಆರೋಗ್ಯ ಸಂಸ್ಥೆಗಳು. ಎಸ್ಡಿಎಂ ಹೆಸರಿನಲ್ಲಿ ಅತ್ಯಾಧುನಿಕ ಆಸ್ಪತ್ರೆಗಳಿವೆ. ವಿಶೇಷವಾಗಿ ಆಯುರ್ವೇದಿಕ್ ಮತ್ತು ದಂತ ಚಿಕಿತ್ಸಾಲಯಗಳು ಬಹಳ ಪ್ರಸಿದ್ಧಿಯನ್ನ ಪಡೆದಿವೆ. ಇಲ್ಲಿ ರೋಗಿಗಳಿಂದ ಬರುವ ಆದಾಯ ಒಂದೆಡೆಯಾದರೆ, ಇದೇ ಸಂಸ್ಥೆಗಳು ತಮ್ಮದೇ ಆದ ಆಯುರ್ವೇದಿಕ್ ಸಾಬೂನು, ಔಷಧಿ, ಚೂರ್ಣಗಳನ್ನ ತಯಾರಿಸಿ ಮಾರಾಟ ಮಾಡುತ್ತೆ.
ಅಂದ್ರೆ ತಯಾರಿಕೆಯಿಂದ ಮಾರಾಟದವರೆಗೆ ಎಲ್ಲವೂ ಇವರದ್ದೇ. ಇದರಿಂದಲೂ ಸಂಸ್ಥೆಗೆ ಭಾರೀ ಲಾಭ ಹರಿದು ಬರುತ್ತೆ. ಇಷ್ಟೆಲ್ಲ ಆದ ಮೇಲೂ ಇನ್ನೊಂದು ಅತಿದೊಡ್ಡ ಅಂಗವಿದೆ, ಅದೇ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ. ಕರ್ನಾಟಕದ ಹಳ್ಳಿ ಹಳ್ಳಿಗಳಲ್ಲಿ ಲಕ್ಷಾಂತರ ಸ್ವಸಹಾಯ ಸಂಘಗಳನ್ನ ಕಟ್ಟಿ ಮಹಿಳೆಯರಿಗೆ ಸಣ್ಣ ಪ್ರಮಾಣದ ಸಾಲವನ್ನ ನೀಡಿ ಅವರನ್ನ ಸ್ವಾವಲಂಬಿಗಳನ್ನಾಗಿ ಮಾಡುವ ಬೃಹತ್ ಯೋಜನೆ ಇದು. ಈ ಯೋಜನೆಯ ವಾರ್ಷಿಕ ವಹಿವಾಟು ಸಾವಿರಾರು ಕೋಟಿ ರೂಪಾಯಿಗಳು. ಇದು ಬ್ಯಾಂಕುಗಳ ಜೊತೆ ಸೇರಿ ಕೆಲಸ ಮಾಡುತ್ತೆ. ಇದರಿಂದ ನೇರವಾಗಿ ದೇವಸ್ಥಾನಕ್ಕೆ ಲಾಭ ಬರದೇ ಇರಬಹುದು. ಆದರೆ ಈ ಯೋಜನೆಯ ಮೂಲಕ ಇಡೀ ರಾಜ್ಯದಲ್ಲಿ ಧರ್ಮಸ್ಥಳದ ಪ್ರಭಾವ, ನಂಬಿಕೆ ಮತ್ತು ಸಾಮಾಜಿಕ ಹಿಡಿತ ಬಲಗೊಳ್ಳುತ್ತೆ. ಈ ಯೋಜನೆಗೆ ಸರ್ಕಾರದಿಂದ, ನಬಾರ್ಡ್ನಿಂದ ಮತ್ತು ವಿದೇಶಿ ಸಂಸ್ಥೆಗಳಿಂದಲೂ ದೊಡ್ಡ ಪ್ರಮಾಣದ ಅನುದಾನ ಹರಿದು ಬರುತ್ತೆ. ಇದು ಸಂಸ್ಥೆಯ ಒಟ್ಟಾರೆ ಆರ್ಥಿಕ ಶಕ್ತಿಯನ್ನ ಬೆಟ್ಟದಷ್ಟು ಎತ್ತರಕ್ಕೆ ಕೊಂಡೊಯ್ಯುತ್ತೆ. ಇದಲ್ಲದೆ ದೇವಸ್ಥಾನದ ಹೆಸರಿನಲ್ಲಿ ಸಾವಿರಾರು ಎಕರೆ ಕೃಷಿ ಭೂಮಿ, ನಗರಗಳಲ್ಲಿ ವಾಣಿಜ್ಯ ಕಟ್ಟಡಗಳಿವೆ. ಇವುಗಳನ್ನ ಲೀಸ್ ಮತ್ತು ಬಾಡಿಗೆಗೆ ಕೊಡಲಾಗುವುದರಿಂದ ಆದಾಯ ಬರುತ್ತೆ. ಮಂಜೂಷಾ ಮ್ಯೂಸಿಯಂನ ಪ್ರವೇಶ ಟಿಕೆಟ್, ದೇವಸ್ಥಾನದ ಆವರಣದಲ್ಲಿರುವ ಅಂಗಡಿಗಳ ಲೈಸೆನ್ಸ್ ಫೀ, ಲಕ್ಷ ದೀಪೋತ್ಸವದಂತಹ ಕಾರ್ಯಕ್ರಮಗಳಿಗೆ ಬರುವ ವಿಶೇಷ ದೇಣಿಗೆ, ಹೀಗೆ ಪಟ್ಟಿ ಮಾಡುತ್ತಾ ಹೋದರೆ ಮುಗಿಯೋದೇ ಇಲ್ಲ. ಹಾಗಾದ್ರೆ ಈ ಸಾವಿರಾರು ಕೋಟಿ ರೂಪಾಯಿ ಎಲ್ಲಿಗೆ ಹೋಗುತ್ತೆ? ಯಾರು ಇದರ ಹೊಣೆಗಾರರು? ಇಲ್ಲಿ ನಾವು ಒಂದು ಪ್ರಮುಖ ವಿಷಯವನ್ನ ಗಮನಿಸಬೇಕು. ಧರ್ಮಸ್ಥಳ ದೇವಸ್ಥಾನ ಸರ್ಕಾರದ ಮುಜರಾಯಿ ಇಲಾಖೆಯ ಅಡಿಯಲ್ಲಿ ಬರೋದಿಲ್ಲ. ಇದು ಪೇರ್ಗಡೆ ವಂಶಸ್ಥರ ಆಡಳಿತದಲ್ಲಿರುವ ಒಂದು ಖಾಸಗಿ ಟ್ರಸ್ಟ್. ಸದ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಇದರ ಧರ್ಮಾಧಿಕಾರಿಯಾಗಿ ಸಂಪೂರ್ಣ ಜವಾಬ್ದಾರಿಯನ್ನ ಹೊತ್ತಿದ್ದಾರೆ. ಬಂದ ಆದಾಯದಲ್ಲೇ ದೇವಸ್ಥಾನದ ಅಭಿವೃದ್ಧಿ, ನಿರ್ವಹಣೆಯನ್ನ ಮಾಡಬೇಕು. ಸಾವಿರಾರು ಸಿಬ್ಬಂದಿಗೆ ಸಂಬಳವನ್ನು ಕೊಡಬೇಕು. ಪ್ರತಿನಿತ್ಯದ ಅನ್ನದಾನದ ಖರ್ಚನ್ನು ನೋಡ್ಕೊಳ್ಬೇಕು. ಎಸ್ಡಿಎಂ ಶಿಕ್ಷಣ ಮತ್ತು ಆರೋಗ್ಯ ಸಂಸ್ಥೆಯನ್ನು ನಡೆಸಬೇಕು. ಗ್ರಾಮಾಭಿವೃದ್ಧಿ ಯೋಜನೆಯಂತಹ ಸಾಮಾಜಿಕ ಕಾರ್ಯಗಳಿಗೆ ಹಣವನ್ನ ಒದಗಿಸಬೇಕು. ಸರ್ಕಾರದಿಂದ ಯಾವುದೇ ಅನುದಾನ ಸಿಗೋದಿಲ್ಲ. ಬರುವ ಆದಾಯದಲ್ಲೇ ಈ ಇಡೀ ಸಾಮ್ರಾಜ್ಯವನ್ನ ನಿಭಾಯಿಸಬೇಕು. ಸ್ನೇಹಿತರೆ, ನೋಡಿದ್ರಲ್ಲ, ಧರ್ಮಸ್ಥಳ ಅನ್ನೋದು ಕೇವಲ ಒಂದು ಕ್ಷೇತ್ರವಲ್ಲ, ಅದು ಭಕ್ತಿ, ಸೇವೆ, ಉದ್ಯಮಶೀಲತೆ ಮತ್ತು ಸಾಮಾಜಿಕ ಜವಾಬ್ದಾರಿಯ ಒಂದು ಅದ್ಭುತ ಸಂಗಮ. ಒಬ್ಬ ಭಕ್ತ ಹುಂಡಿಗೆ ಹಾಕುವ ಒಂದು ರೂಪಾಯಿಯಿಂದ ಹಿಡಿದು ಸಾವಿರಾರು ಕೋಟಿಯ ಗ್ರಾಮಾಭಿವೃದ್ಧಿ ಯೋಜನೆವರೆಗೆ ಪ್ರತಿಯೊಂದು ಪೈಸೆಯೂ ಇಲ್ಲಿ ಒಂದು ದೊಡ್ಡ ವ್ಯವಸ್ಥೆಯ ಭಾಗ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಧರ್ಮಸ್ಥಳದ ಈ ಆರ್ಥಿಕ ಸಾಮ್ರಾಜ್ಯದ ಬಗ್ಗೆ ನಿಮ್ಮ ಅನಿಸಿಕೆಗಳೇನು? ನೀವು ಧರ್ಮಸ್ಥಳಕ್ಕೆ ಹೋದಾಗ ನಿಮ್ಮ ಅನುಭವ ಹೇಗಿತ್ತು? ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ನಮಸ್ಕಾರ.